Hello everyone, welcome back to my channel Shreshta Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು Dawki River ನಾವು ವಿಸಿಟ್ ಮಾಡಿದ್ವಿ Meghalaya ಲ್ಲಿ. ಅವತ್ತು ನನ್ನ ಒಂದು ದಿನ ಯಾವ ರೀತಿ ಇತ್ತು, ಆ ಪ್ಲೇಸ್ ಯಾವ ರೀತಿ ಇದೆ ಅಂತ ಒಂದು ರಿವ್ಯೂ ವ್ಲಾಗ್ ಆಗಿರುತ್ತೆ. ಸೊ ಊಟ ಓಕೆ ಓಕೆ ಇರುತ್ತೆ ದ್ವಾಕಿಯಲ್ಲಿ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ತುಂಬಾ ಟೇಸ್ಟಿಯಾಗಿ ಅಂಥದ್ದೆಲ್ಲ ಅಂದರೆ ಅಲ್ಲಿ ಕಡಿಮೆ ಅಂತಲೇ ಹೇಳ್ತಾರೆ. ಸೊ ನಾವೊಂದು ಬಿಸಿ ಬಿಸಿ ಸೂಪ್ ತೊಗೊಂಡಿದ್ವಿ. ಮತ್ತು ವೆದರ್ ಹೇಳಬೇಕಾದ್ರೆ ಕಂಪೇರ್ಡ್ ಟು ಅದರ್ ಪ್ಲೇಸಸ್ಸು ದ್ವಾಕಿಯಲ್ಲಿ ನಾರ್ಮಲ್ ವೆದರ್ ಇರುತ್ತೆ, ಅಂದರೆ ತುಂಬ ಚಳಿ ಹಂಗೇನಿರಲ್ಲ. ಅದೇ ನೀವು Meghalaya ಲ್ಲಿ ಶಿಲಾಂಗು, ಚಿರಾಪುಂಜಿ ಈ ಪ್ಲೇಸಸ್ಗೆಲ್ಲ ಹೋದರೆ ತುಂಬಾ ಚಳಿ ಇರುತ್ತೆ. ಬಟ್ ಇಲ್ಲಿ ನಾರ್ಮಲ್ ಆಗಿರುತ್ತೆ. ಸೊ ನೀವು ಜಾಕೆಟ್ಸು ಇಂಥದ್ದೆಲ್ಲ ವೇರ್ ಮಾಡೋ ಅವಶ್ಯಕತೆ ಬರಲ್ಲ. ಸೊ ಇದು ಬಾಂಗ್ಲಾದೇಶ್ ಬಾರ್ಡ್ರ್ ಆಗಿರುತ್ತೆ. ಸೊ ಸೆಕ್ಯೂರಿಟಿ ರೀಸನ್ಸಿಂದ ಇಲ್ಲೆಲ್ಲ ಬಾರ್ಡ್ರ್ ಫೋರ್ಸ್ ಅಂತೂ ಎಲ್ಲ ಕಡೆ ಕಾಣಿಸ್ತಾ ಇರ್ತಾರೆ. But such a beautiful place ಅಂತಲೇ ಹೇಳ್ಬೋದು. ಸೊ ಎಸ್ಪೆಷಲಿ ಈ ಒಂದು Dawki River ಲೈಫಲ್ಲಿ ಒನ್ ಟೈಮ್ ಆದರೂ ಈ ಒಂದು ಕ್ರಿಸ್ಟಲ್ ಕ್ಲಿಯರ್ ವಾಟ್ರ್ ಮೇಲೆ ಬೋಟಿಂಗ್ ಮಾಡೋ ಎಕ್ಸ್ಪೀರಿಯನ್ಸ್ ಅಂತೂ ಪ್ರತಿಯೊಬ್ಬರು ಮಾಡಬೇಕಂತಲೇ ಹೇಳ್ತೀನಿ. ಸೊ ಯೂಶ್ವಲಿ ನೀವೇನಾದರೂ ಟ್ರಾವೆಲರ್ಸ್ ಈ ಥರ ಏನಾದರೂ ಒಂದು ಟೂರ್ ಪ್ಯಾಕೇಜಸ್ ಮುಖಾಂತರ ಬಂದರೆ ಆಲ್ರೆಡಿ ಆ ಬೋಟಿಂಗ್ದು ಅವರು ಬುಕ್ ಮಾಡಿರ್ತಾರೆ. ಸೊ ನಮಗೆ ನಮ್ಮ ಡ್ರೈವರೇ ನಮಗೆಲ್ಲ ಅವ್ರ ಪರಿಚಯ ಇರ್ತಾರೆ, ಅಲ್ಲಿರೋರೆಲ್ಲ ಲೋಕಲೈಟ್ಸ್ ಆಗಿರೋದ್ರಿಂದ. ಸೊ ಅಲ್ಲಿ ಬೋಟಿಂಗ್ದು ಏನಿರುತ್ತಲ್ವ, ನಾವು ಬರೋಕ್ಕೆ ಮುಂಚೆನೇ ಬುಕ್ ಮಾಡಿಟ್ಟಿದ್ರು. ಸೊ that ಅಲ್ಲಿ ಕ್ರೌಡ್ ಜಾಸ್ತಿ ಇದ್ದು ನಮಗೆ ಬೋಟಿಂಗ್ ಎಲ್ಲ ಲೇಟ್ ಆದರೆ ಅದು ಪ್ರಾಬ್ಲಮ್ ಆಗಬಾರ್ದು ಅಂತ ಮುಂಚೆನೇ ಅವ್ರು ಬುಕ್ ಮಾಡಿದರು. ಸೊ ನಮಗೆ ಒಬ್ಬರಿಗೆ 600 ಚಾರ್ಜ್ ಮಾಡಿದ್ರು. ಸೊ ನಾವು 4 ಮೆಂಬರ್ಸ್ ಹೋಗಿರೋದ್ರಿಂದ 1200 ಒಂದೊಂದು ಬೋಟ್ಗೆ. ಸೊ 2400 ನಾವು ಪೇ ಮಾಡಿದ್ವಿ. ಸೊ ಒಂದು ಬೋಟಲ್ಲಿ ಇಬ್ಬರನ್ನ ಕರ್ಕೊಂಡು ಹೋಗ್ತಾರೆ. ಸೊ ಇದು ಬಂದು ಮೇಲೆಯಿಂದ ನೋಡಿದ್ರೆ ಈ ಥರ ಕಾಣುತ್ತೆ. ಇವಾಗ ಆಲ್ಮೋಸ್ಟ್ ಪ್ಲೇಸ್ನ ರೀಚ್ ಆಗಿದ್ದೀವಿ. ನಾವಿದ್ದಿದ್ದು ಹೋಟೆಲಿಂದ ಇಲ್ಲಿಗೆ 30 ಮಿನಿಟ್ಸ್ ಆಯಿತು ನಮಗೆ ರೀಚ್ ಆಗೋಕ್ಕೆ. ದ್ವಾಕಿಯಲ್ಲೇ ಒಂದು ಹೋಟೆಲಲ್ಲಿದ್ವಿ. ನಾವು ಟ್ರಾವೆಲ್ಸಲ್ಲಿ ಬುಕ್ ಮಾಡಿರೋದ್ರಿಂದ ನಮಗೆ ಎಲ್ಲ ಪ್ಲೇಸಸ್ಸಲ್ಲೂ ಅಕಾಮಡೇಷನು, ಫುಡ್ಡು, ನಮಗೆ 2 ಟೈಮ್ಸ್ ಫುಡ್ಡು ಮತ್ತು 1 ಟೈಮ್ ಅಕಾಮಡೇಷನ್ ಫ್ರೀ ಇತ್ತು. ನೀವೇನಾದರೂ ನನ್ನ ಪ್ರೀವಿಯಸ್ ವ್ಲಾಗ್ಸ್ ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ ಮಾಡಿ. ಈ ಥರ ಸ್ಮಾಲ್ ಬೋಟ್ಸಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಒಬ್ಬರು ಬೋಟ್ ರೈಡ್ ಮಾಡೋಕ್ಕಿರ್ತಾರೆ. ಸೊ ಈ ಒಂದು ಬೋಟ್ ರೈಡಿಂಗ್ ಬಂದು 1 ಅವರ್ ನಿಮಗೆ ಬೋಟ್ ರೈಡಿಂಗ್ ಕರ್ಕೊಂಡು ಹೋಗ್ತಾರೆ. ಇದರಲ್ಲಿ ಬಾಂಗ್ಲಾದೇಶ್ ಬಾರ್ಡ್ರ್ ಸಹ ನಿಮಗೆ ತೋರಿಸ್ಕೊಂಡು ಕರ್ಕೊಂಬರ್ತಾರೆ. ಸೊ ಅದೊಂದು ಹೈಲೈಟ್ ಅಂತಲೇ ಹೇಳ್ಬೋದು. ಇಂಡಿಯಾಲೇ ಇದ್ಕೊಂಡು ಬಾಂಗ್ಲಾದೇಶ್ನ ನೀವು ಹತ್ರದಿಂದ ನೋಡ್ಬೋದು. ಸೊ ಈ ಒಂದು Dawki River ಏನಿದೆಯಲ್ಲ, ಇದನ್ನು ಇಂಡಿಯಾ ಮತ್ತು ಬಾಂಗ್ಲಾದೇಶ್ ಎರಡೂ ಶೇರ್ ಮಾಡ್ಕೊಂಡಿರೋದ್ರಿಂದ ಅವರ ಟೂರಿಸಮ್, ಅವ್ರು ಏನು ಪ್ಲೇಸಸ್ಗೆ ಬಂದಿರ್ತಾರಲ್ಲ ನೋಡೋಕ್ಕೆ ಬಾಂಗ್ಲಾದೇಶ್ ಅವರು, ಅವರು ಸಹ ಇದೇ ರಿವರ್ನ ಯೂಸ್ ಮಾಡ್ತಾರೆ. ಬಟ್ ಒಂದು ಬಾರ್ಡ್ರ್ ಅಂತ ಇರುತ್ತೆ, ಆ ಬಾರ್ಡ್ರನ್ನ ಬಿಟ್ಟು ಅವರೂ ಈ ಕಡೆ ಬರೋಂಗಿಲ್ಲ, ನಾವೂ ಆ ಕಡೆ ಬಾಂಗ್ಲಾದೇಶ್ ಕಡೆ ಹೋಗೋಂಗಿಲ್ಲ. ಸೊ ಈ ಥರ ಒಂದು ಕಂಡೀಷನ್ ಇರುತ್ತೆ. ಸೊ ಬಟ್ ಅವ್ರನ್ನ ನಾವು ನೋಡ್ಬೋದು, ನಮ್ಮನ್ನು ಅವ್ರು ನೋಡ್ಬೋದು. ಆ ಥರ ಏನು ಕಂಡೀಷ್ನಲ್ ಬೇಸ್ಡ್ ಬಾರ್ಡ್ರ್ ಇರಲ್ಲ. ಬಟ್ ಒಂದು ಕಡೆ ಒಂದು ಲೈನ್ ಥರ ಹಾಕಿರ್ತಾರೆ, ಅಷ್ಟರೊಳಗೆ ನಾವು ವಿಸಿಟ್ ಮಾಡಿ ಹೋಗ್ಬೋದು ಅಂತ. But such a beautiful place ಈ Dawki River ಅಂತೂ. ಬ್ಲೂ ಕಲರ್, ಗ್ರೀನ್ ಕಲರ್ ಶೇಡ್ಸಲ್ಲಿರುತ್ತೆ full river. Especially crystal clear ಇರುತ್ತೆ. ಮತ್ತು ತುಂಬ ನೀಟಾಗಿರುವಂಥ ಪ್ಲೇಸು. ಈ Meghalaya ಅಂದ್ರೇ ಅದು ಕ್ಲೆನ್ಲಿನೆಸ್ಗೆ ಒಂಥರ ಹೇಳಿ ಮಾಡಿಸಿದಂಥ ಜಾಗ ಅಂತಲೇ ಹೇಳ್ಬೋದು. ಇಲ್ಲಿ ಏಷ್ಯಾಸ್ ಕ್ಲೀನೆಸ್ಟ್ ವಿಲೇಜ್ ಸಹ ಇದೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ರಿವರ್ಸ್ ಎಷ್ಟು ಕ್ಲೀನಾಗಿದೆ ಅಂದರೆ ಅಲ್ಲಿ ಮೇಲೆಯಿಂದ ನಾವು ನಿಂತ್ಕೊಂಡು ನೋಡಿದ್ರೆ ಕೆಳಗಡೆ ಒಳಗಡೆ ಇರುವಂಥ ಸ್ಟೋನ್ಸ್ ಎಲ್ಲ ನೀಟಾಗಿ ಕಾಣುತ್ತೆ. ಸೊ ವಾಟರ್ ಅಂತೂ ಅಷ್ಟು ಕ್ಲೀನಾಗಿರುತ್ತೆ. ಮತ್ತು ಈ ಒಂದು ಬೋಟಲ್ಲಿ ನೀವು ಹೋಗ್ಬೇಕಾದ್ರೆ ಆ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಆ ರಾಕ್ಸ್ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಗ್ರೀನಿಶ್ ಬ್ಲೂಯಿಶ್ ಇರುತ್ತೆ ಈ ಒಂದು ವಾಟರು. ಸೊ ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೀವೇನಾದರೂ Meghalaya ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಈ ಒಂದು Dawki ರಿವರಲ್ಲಿ ಈ ಬೋಟ್ ರೈಡಿಂಗ್ ಅಂತೂ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಸೊ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ನಾವು ಬೋಟ್ ರೈಡಿಂಗ್ ಮಾಡಿದ್ಮೇಲೆ ಒಂದು ಪ್ಲೇಸಲ್ಲಿ ನಮಗೆ ಸ್ಟಾಪ್ ಕೊಡ್ತಾರೆ. ಸೊ ನೋಡಿ, ನಾನು ಅವಾಗೇ ಹೇಳಿದ್ನಲ್ವ, ಮೇಲೆಯಿಂದ ನೋಡಿದ್ರೆ ಸ್ಟೋನ್ಸ್ ಎಲ್ಲ ಎಷ್ಟು ಕ್ಲೀನಾಗಿ ಕಾಣುತ್ತೆ ಅಂತ. ಸೊ ಇದನ್ನೇ ನಾನು ಹೇಳಿದ್ದು, ಅಷ್ಟು ಕ್ಲೀನಾಗಿರುತ್ತೆ ವಾಟರ್. ಸೊ ಈ ಥರ ಈ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ನೋಡೋದಕ್ಕೆ ತುಂಬ ಜನ ಟೂರಿಸ್ಟ್ ಬರ್ತಾರೆ. ಸೊ Meghalaya ಈ ಥರ ತುಂಬಾ ರಿವರ್ಸ್ ಇದೆ, ಅಂದರೆ ಕ್ಲೀನ್ ರಿವರ್ಸ್ ಅಂತಲೇ ಹೇಳ್ತಾರೆ. ನಾವು ಎಷ್ಟೊಂದು ಕಡೆ ಬೋಟಿಂಗ್ ಮಾಡಿರ್ತೀವಿ, ಬಟ್ ಈ ಥರ ಒಂಥರ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಇರೋದು ರೇರು. ಎಲ್ಲ ಫುಲ್ಲು ಪೊಲ್ಯೂಷನಿಂದ ಫುಲ್ಲೆಲ್ಲ ಹಾಳಾಗಿರುತ್ತೆ ವಾಟರೆಲ್ಲ. ಬಟ್ ಇಲ್ಲೆಲ್ಲೂ ಆ ಥರ ಇಂಡಸ್ಟ್ರೀಸ್ ಇಂಥದ್ದೆಲ್ಲ ಇಲ್ದಿರೇ ಇರೋದ್ರಿಂದ ಯಾವುದೇ ರೀತಿ ಇದು ರಿವರ್ ಹಾಳಾಗುವಂಥ ಚಾನ್ಸಸ್ ತುಂಬಾ ಕಡಿಮೆ. ಸೊ ಇವರಿಂದ ಇದೊಂದು ಕಲ್ತ್ಕೋಬೇಕು ನೋಡಿ, ಎನ್ವಿರಾನ್ಮೆಂಟ್ನ ಯಾವುದೇ ರೀತಿ ಹಾಳು ಮಾಡಲ್ಲ ಇಲ್ಲಿರೋ ಜನ. ಸಖತ್ ಯಾವ ರೀತಿ ನೇಚರ್ ಇರುತ್ತೋ ಅದನ್ನು ಅದೇ ರೀತಿ ಇರೋಕ್ಕೆ ಬಿಡ್ತಾರೆ.
ಸೊ ಅದಕ್ಕೆ ಇಲ್ಲಿ ಮೇಯ್ನ್ ಟೂರಿಸ್ಟ್ ಅಟ್ರಾಕ್ಷನ್ ಅಂದರೆ ಈ ಒಂದು ಬೋಟಿಂಗ್ ಅಂತಲೇ ಹೇಳ್ಬೋದು. ಸೊ ನಾವಂತೂ ಆ ಸ್ಪಾಟ್ ಎಲ್ಲಿ ಅವರು ನಿಲ್ಲಿಸಿದ್ರಲ್ಲ ಅಲ್ಲಿ ಫೋಟೋ ಸೆಷನ್ಸ್ ಎಲ್ಲ ಮಾಡ್ಕೊಂಡ್ವಿ. ಮತ್ತು ನಾವು ಫ್ರೆಂಡ್ಸ್ ಬಂದಿರೋದ್ರಿಂದ ನೀವು ಡೆಸ್ಟಿನೇಷನ್ ಮ್ಯಾಟ್ರೇ ಆಗಲ್ಲ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋದಾಗ ಅಷ್ಟು ಎಂಜಾಯ್ ಮಾಡ್ತೀವಿ. ಎಲ್ಲರೂ ಇಲ್ಲಿ ವರ್ಕಿಂಗ್ ವುಮೆನ್ಸೇ ಮತ್ತು ಎಲ್ಲ ವಿತ್ ಕಿಡ್ಸ್ ಇರೋ ಅಂತಾರೆ ನಾವು ಟ್ರಿಪ್ ಹೋಗಿದ್ದು. ಸೊ ನಮ್ಮ ಒಂದು ಹೆಕ್ಟಿಕ್ ಲೈಫ್ ಸ್ಟೈಲ್ಸಿಂದ ಸ್ವಲ್ಪ ಬ್ರೇಕ್ ಬೇಕು ಅಂತಲೇ ಈ ಥರ ಅವಾಗವಾಗ ಟ್ರಿಪ್ಸ್ ಮಾಡ್ತೀವಿ ನಾವು ಫ್ರೆಂಡ್ಸು. ಬಟ್ ವರ್ತ್ ವಿಸಿಟ್ ಅಂತಲೇ ಹೇಳ್ಬೋದು. ಸೊ ಯೂಶ್ವಲಿ ನಾವು ಟ್ರಿಪ್ಸ್ ಹೋದಾಗ ನೇಚರ್ ಮಧ್ಯೆ ಇರೋಂಥ ಪ್ಲೇಸಸ್ನೇ ಆಪ್ಟ್ ಮಾಡ್ಕೊಳ್ತೀವಿ, ಯಾಕಂದರೆ ಒಂಥರ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಆ ಥರ ಟ್ರಿಪ್ಸ್ ಪ್ಲ್ಯಾನ್ ಮಾಡಿದ್ರಲ್ಲಿ ಬೋಟ್ ಹೌಸು ತುಂಬಾ ಎಂಜಾಯ್ ಮಾಡಿದ್ರಿ ಕೇರಳದು. ಅದನ್ನು ನೀವು ನೋಡಿಲ್ಲ ಅಂದರೆ ಒಂದು ಬೋಟ್ ಹೌಸ್ದು ಹಾಕಿದ್ದೀನಿ ಕೇರಳ ಟ್ರಿಪ್ದು, ಹೋಗಿ ಚೆಕ್ ಮಾಡಿ. ಅದು ಬಿಟ್ಟರೆ ಈ ಒಂದು ಲೈಕ್ ಏನು Meghalaya ಟ್ರಿಪ್ ಪ್ಲ್ಯಾನ್ ಮಾಡಿದ್ರಲ್ಲ, ಇದು ಅಷ್ಟೇ. ಇದು ನಮ್ಮದು 5 ಡೇಸ್ ಟ್ರಿಪ್ ಆಗಿತ್ತು. ಇದರಲ್ಲೂ ಸಖತ್ ಎಂಜಾಯ್ ಮಾಡಿದ್ವಿ ಮತ್ತು ಪ್ಲೇಸಸ್ ಮಾತ್ರ ತುಂಬಾ ಚೆನ್ನಾಗಿತ್ತು, ವರ್ತ್ ವಿಸಿಟ್ ಅಂತಲೇ ಹೇಳ್ಬೋದು.
ಸೊ ನೆಕ್ಸ್ಟು ನಮ್ಮನ್ನು ಆ ಪ್ಲೇಸಿಂದ ಒಂದು ಮತ್ತೆ ನಮ್ಮ ಒಂದು ಬೋಟಿಂಗ್ ಸ್ಟಾರ್ಟ್ ಆಯಿತು. ಸೊ ಇದು ಇವಾಗ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಬಂದು ಬಾಂಗ್ಲಾದೇಶ್ ಬಾರ್ಡ್ರಿಗೆ. ಸೊ ಆ ಒಂದು ಜರ್ನಿ ಇರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಅದು ಒಂಥರ ಕಾಡು ಮಧ್ಯದಲ್ಲಿ ಹೋದಂಗೂ ಅನಿಸುತ್ತೆ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಸ್ಟೋನ್ಸ್ ಮಧ್ಯದಲ್ಲಿ ಹೋದಂಗೆ ಅನಿಸುತ್ತೆ. ಮತ್ತು ಆ ವಾಟ್ರ್ ಅಂತೂ ಬ್ಲೂಯಿಶ್ ಗ್ರೀನಿಶ್ ಕಲರಲ್ಲಿರುತ್ತೆ, ಅದು ನೋಡೋಕ್ಕೆ ಒಂಥರ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಇದೊಂಥರ ನಮ್ಮ ದೇಶನೇನಾ ಅಂತ ಅನಿಸುತ್ತೆ, ಯಾಕಂದರೆ ನಾವು ಸೌತ್ ಇಂಡಿಯನ್ಸಲ್ಲಿ ಈ ಥರದ್ದು ವ್ಯೂ ಕಾಣಿಸೋದು ತುಂಬಾ ಕಷ್ಟ. ನಾರ್ತ್ ಇಂಡಿಯನ್ಗೆ ಹೋದಾಗ ಈ Meghalaya ಮತ್ತು ಈ ಕಾಶ್ಮೀರ್ ಈ ಕಡೆ ಎಲ್ಲ ಈ ಥರ ಬೋಟಿಂಗ್ಸ್ ಎಲ್ಲ ಸಖತ್ ಕ್ರಿಸ್ಟಲ್ ಕ್ಲಿಯರು, ಒಂಥರ ಮೆಸ್ಮರೈಸಿಂಗ್ ವ್ಯೂಸ್ ಇರುತ್ತೆ. ಸೊ ಅದು ನೋಡ್ತಾ ಇದ್ದರೆ ಯಾವುದೋ ಬೇರೆ ಕಂಟ್ರಿಗೆ ಬಂದಿದ್ದೀವೇನೋ ಅನ್ನೋ ಒಂದು ಫೀಲ್ ಬಂದಿತ್ತು. ಇವಾಗ ನೋಡಿ, ಇದು ಬಾಂಗ್ಲಾದೇಶ್ ಬಾರ್ಡ್ರು. ಆಲ್ಮೋಸ್ಟ್ ಇವಾಗ ಆ ದಡ ಇರೋದು ಬಾಂಗ್ಲಾದೇಶು. ನಾವು ಇಷ್ಟು ದೂರ ಬಂದು ಆ ಕಡೆ ಇರೋದೆಲ್ಲ ಬಾಂಗ್ಲಾದೇಶ್ ಟೂರಿಸಮ್ ಅವ್ರದ್ದು. ಬಟ್ ಅಷ್ಟು ಹತ್ತಿರ ಬಂದಿರ್ತೀವಿ. ಆಲ್ಮೋಸ್ಟ್ ಅವ್ರದ್ದು ಎಲ್ಲ ಕಿರ್ಚಾಟ, ಅವ್ರು ಮಾತಾಡ್ತಿರೋದೆಲ್ಲ ನಮ್ಗೆ ಕೇಳಿಸುತ್ತೆ. ಆಲ್ಮೋಸ್ಟ್ ಬಾಂಗ್ಲಾದೇಶ್ ರೀಚ್ ಆಗಿ ನಮ್ಮನ್ನು ಮತ್ತೆ ರಿಟರ್ನ್ ಕರ್ಕೊಂಡು ಹೋಗ್ತಾರೆ.
ಸೊ ಮತ್ತೆ ಇಲ್ಲಿಂದ ನಾವು ರಿಟರ್ನ್ ಹೋಗೋಕ್ಕೆ ಒಂದು 30 ಮಿನಿಟ್ಸ್ ತಗೊಳುತ್ತೆ. ಇವಾಗ ಆಲ್ಮೋಸ್ಟ್ ರೀಚ್ ಆದ್ವಿ. ಸೊ ತುಂಬ ವ್ಯೂಸ್ ಅಂತೂ ನೀವು ನೋಡ್ದಂಗೆ ಎಷ್ಟು ಚೆನ್ನಾಗಿತ್ತಲ್ವ. ಆಮೇಲೆ ಇವಾಗ ಇನ್ನೇನು ರಿಟರ್ನ್ ಆಗೋಕ್ಕೆ ಮುಂಚೆ ಈ ಒಂದು ಪ್ಲೇಸಲ್ಲಿ ಕೆಲವೊಂದು ಮೆಮೊರೀಸ್ಗೆ ಅಂತ ಫ್ರೆಂಡ್ಸ್ ಎಲ್ಲ ಸೇರಿ ಹಾರ್ಟ್ ಶೇಪಲ್ಲಿ ಮತ್ತು LOV ಅಂತೆಲ್ಲ ಒಂದು ಫೋಸ್ ಕೊಟ್ಟು ಒಂದು ಸ್ವಲ್ಪ ರೀಲ್ಸ್, ಇದೆಲ್ಲ ಮೇಕಿಂಗ್ ವಿಡಿಯೋಸು, ರೀಲ್ಸು ಸಹ ಮಾಡಿದ್ದೀನಿ ಇದರಿಂದ. ಸೊ ನೀವು ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ಚೆಕ್ ಮಾಡಿ, ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಮೇಕಿಂಗ್ ವಿಡಿಯೋ ಅಂತೂ ಸಖತ್ ಫನ್ನಾಗಿರುತ್ತೆ ಫ್ರೆಂಡ್ಸ್ ಜೊತೆ ಹೋದಾಗಲ್ವ. ಎಸ್ಪೆಷಲಿ ಆ ರೀಲ್ಸ್ದು ಔಟ್ಕಮ್ ಎಷ್ಟೇ ಪರ್ಫೆಕ್ಟಾಗಿ ಬಂದಿದ್ರೂ ಅದು ಮೇಕಿಂಗ್ ವಿಡಿಯೋ ತುಂಬಾ ಒಂಥರ ಫನ್ನಿಯಾಗಿರುತ್ತೆ. ಎಷ್ಟೊಂದು ರೀಟೇಕ್ಸ್ ತೊಗೊಂಡಿರ್ತೀವಿ. ಫೈನಲಾಗಿ ಆ ವಿಡಿಯೋ ಮಾಡೋದಕ್ಕೆ ಸಖತ್ತು ನಮ್ಮದು ಒಂದು ಸ್ವಲ್ಪ ಹಾರ್ಡ್ ವರ್ಕ್ ಇರುತ್ತೆ ಅಂತಲೇ ಹೇಳ್ಬೋದು. ಬಟ್ ಆ ಮೇಕಿಂಗ್ ವೀಡಿಯೋಸ್ನ ತುಂಬ ಎಂಜಾಯ್ ಮಾಡಿದ್ದೀವಿ. ಅದು ಫೈನಲ್ ರೀಲ್ಗಿಂತ ಈ ಮೇಕಿಂಗ್ ಏನು ಮಾಡ್ತೀವಲ್ವ, ಇದು ತುಂಬಾ ಎಂಜಾಯ್ ಮಾಡುವಂಥ ಒಂದು ಫೇಸ್ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿ ಇತ್ತು ಈ ಒಂದು Dawki River ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿಂದ ನೆಕ್ಸ್ಟು ಒಂದು ಬೈ ಬೈ ಹೇಳಿ ದ್ವಾಕಿಗೆ. ಇನ್ ಬಿಟ್ವೀನ್ ಒಂದು ಪ್ಲೇಸ್ಗೆ ಹೋಗಿದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ಆಲ್ಮೋಸ್ಟು ರಿಟರ್ನ್ ಟು ಶಿಲ್ಲಾಂಗು. ಇಲ್ಲಿ ಯೂಶ್ವಲಿ ಫ್ರೈಡ್ ರೈಸು ಇಂಥದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ, ಮಂಚೂರಿಯನ್ಸ್ ಎಲ್ಲ. ಮತ್ತು ಅಲ್ಲಲ್ಲಿ ಈ ಥರ ಒಳ್ಳೆ ಸ್ಪಾಟ್ಸ್ ಇರುತ್ತೆ. ಸೊ ತುಂಬಾ ವ್ಯೂ ಪಾಯಿಂಟ್ಸ್ ನೋಡ್ಬೋದು ಮತ್ತು ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಡಿಸೆಂಬರಲ್ಲಿ ಹೋಗಿದ್ದು. ಸೊ ಡಿಸೆಂಬರಲ್ಲಿ ಈ ಥರ ಇರುತ್ತೆ. ಬಟ್ ನೀವೇನಾದರೂ ರೈನಿ ಸೀಸನಲ್ಲಿ ಈ ಥರ ಟೈಮಲ್ಲೆಲ್ಲ ಬಂದರೆ ಫುಲ್ ಎಲ್ಲ ಕಡೆನೂ ನೀರು ಹರಿತಾ ಇರುತ್ತೆ. ಬಟ್ ಸ್ವಲ್ಪ ಡೇಂಜರಸ್ಸು. ಸೊ ಈ ಡಿಸೆಂಬರ್ ಜನ್ವರಿನೇ ಈ ಒಂದು Meghalaya ವಿಸಿಟ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ತಾರೆ. ಸೊ ಅಲ್ಲಿಂದ ನೆಕ್ಸ್ಟು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಶಿಲ್ಲಾಂಗಿಗೆ ಬಂದಿದ್ದೀವಿ. ಶಿಲ್ಲಾಂಗಲ್ಲಿರುವಂಥ ಪೊಲೀಸ್ ಬಜಾರ್ ಇದು. ಸೊ ತುಂಬಾ ನಮ್ಮ ಬ್ಯಾಂಗ್ಳೂರಲ್ಲಿ ಯಾವ ರೀತಿ ಚಿಕ್ಕಪೇಟೆ, ಕೋರಮಂಗಲ ಇದೆಲ್ಲ ಇರುತ್ತಲ್ವ, ಆ ಥರ ಶಾಪಿಂಗ್ ಸ್ಪಾಟ್ ಇದು. ಸೊ ಇಲ್ಲಿ ಬಂದರೆ ನಿಮಗೆ ಒಳ್ಳೆ ಶಾಪಿಂಗ್ ಮಾಡ್ಬೋದು, ಎಲ್ಲ ರೇಂಜಸಲ್ಲೂ ನಿಮಗೆ ಸಿಗುತ್ತೆ, ಎಸ್ಪೆಷಲಿ ವಿಂಟರ್ ವೇರ್ಸ್ ಎಲ್ಲ. ಸೊ ನಾವು ಆಲ್ಮೋಸ್ಟು ಶಾಪಿಂಗ್ ಒಂದು 2 to 3 ಅವರ್ಸೇ ಮಾಡಿದ್ವಿ ಅಂತ ಹೇಳ್ಬೋದು. 7 o'clock ಏನೋ ಬಂದಿದ್ದು, 10 o'clockವರೆಗೂ ಶಾಪಿಂಗ್ ಮಾಡಿದ್ವಿ. ಏನೇನು ಶಾಪ್ ಮಾಡಿದ್ವಿ ಅಂತ ನಾನೊಂದು ವ್ಲಾಗಲ್ಲಿ ಹಾಕಿದ್ದೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಸೊ Meghalaya ನೀವು ಬಂದಾಗ ನಿಮಗೆ ಶಾಪಿಂಗ್ ಏನಾರ ಮಾಡಬೇಕಂದ್ರೆ ಈ ಪೊಲೀಸ್ ಬಜಾರ್ ಮಾತ್ರ ಮಿಸ್ ಮಾಡಬೇಡಿ, ಎಲ್ಲ ಒಂದೇ ಕಡೆ ಸಿಗುವಂಥ ಪ್ಲೇಸು. ಸೊ ಈ ರೀತಿ ಇತ್ತು ನಮ್ಮ ಒಂದು ದಿನ. ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you ಹೇಳ್ತಾ, ನಿಮ್ಗೇನಾದರೂ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.